ಇದು Kittur Karnataka digital media. ವಿವಿಧ ಬೇಡಿಕೆಗಾಗಿ ಅತಿಥಿ ಉಪನ್ಯಾಸಕರ ಅನಿರ್ದಿಷ್ಟ ಹೋರಾಟ. ಹೋರಾಟ ಎಂಟನೇ ದಿನಕ್ಕೆ ಕಾಲಿಟ್ಟರೂ ಕ್ಯಾರೆ ಅನ್ನದ ಸರ್ಕಾರ. ಸರ್ಕಾರ ಹಾಗೂ ಉನ್ನತ ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ ಆರೋಪ. ಸರ್ಕಾರ ವಿರುದ್ಧ ರೊಚ್ಚಿಗೆದ್ದ ಗೆಸ್ಟ್ ಟೀಚರ್ಸ್. ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆ ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ದಯಾಮರಣ ಕೋರಿ ರಾಷ್ಟ್ರಪತಿಗಳಿಗೆ ಪತ್ರ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಗದಗ ಜಿಲ್ಲಾಡಳಿತ ಭವನದ ಎದುರು. ಹೌದು, ಗದಗ್ ಡಿಸಿ ಆಫೀಸ್ನ ಮುಂಭಾಗದಲ್ಲಿ ಕಳೆದ ಎಂಟು ದಿನಗಳಿಂದ ಸರ್ಕಾರಿ ಪ್ರಥಮ ದರ್ಜೆನ ಅತಿಥಿ ಉಪನ್ಯಾಸಕರು ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತಿದ್ದಾರೆ. ಗೆಸ್ಟ್ ಟೀಚರ್ಸ್ಗಳು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ಯುಜಿಸಿ ನಿಯಮಗಳು, ಕಾನೂನು ತೊಡಕುಗಳೆಂದು ಆರು ಸಾವಿರ ಅತಿಥಿ ಉಪನ್ಯಾಸಕರು ನಾನ್ ಯುಜಿಸಿ ಎಂದು ಹೇಳಿ ಬೀದಿಗೆ ತಳ್ಳುತ್ತಿದ್ದಾರೆ. ಹೀಗಾಗಿ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಬೇಕು, ಅತಿಥಿ ಉಪನ್ಯಾಸಕರ ರಕ್ಷಣೆ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಉನ್ನತ ಶಿಕ್ಷಣ ಇಲಾಖೆ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಿದೆ. ಇದರಿಂದ ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿ ಪಾಲಾಗುವ ಪರಿಸ್ಥಿತಿ. ಉನ್ನತ ಶಿಕ್ಷಣ ಇಲಾಖೆ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಿದೆ. ಇದರಿಂದ ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿ ಪಾಲಾಗುವ ಪರಿಸ್ಥಿತಿ ಬಂದಿದೆ. ಇವಾಗ ಕೌನ್ಸಿಲಿಂಗ್ ನಡೆಸುತ್ತಿದೆ, ಅದನ್ನು ನಿಲ್ಲಿಸಬೇಕು. ಸೇವಾ ಕಾಯಮಾತಿ, ಸೇವಾ ಭದ್ರತೆ ಕೊಡಬೇಕೆಂದು ಒತ್ತಾಯಿಸಿದರು. ಆದರೆ ಸರ್ಕಾರ ಮಾತ್ರ ಅತಿಥಿ ಉಪನ್ಯಾಸಕರ ಹೋರಾಟ ಬಗ್ಗೆ ಕ್ಯಾರೆ ಅನ್ನುತ್ತಿಲ್ಲ. ಹೀಗಾಗಿ ರೊಚ್ಚಿಗೆದ್ದ ಗೆಸ್ಟ್ ಟೀಚರ್ಸ್ಗಳು ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವೇಳೆ ಅತಿಥಿ ಉಪನ್ಯಾಸಕರಿಗೆ ನೀಡಿದ ಭರವಸೆ ಪ್ರಣಾಳಿಕೆ ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಅತಿಥಿ ಉಪನ್ಯಾಸಕರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲ ಅಧಿವೇಶನದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆಂದು ಎಚ್ಚರಿಕೆ ನೀಡಿದ್ದಾರೆ.
ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. We want justice. We want justice.
ಬೇಕು.
ನ್ಯಾಯ ಬೇಕು.
We want We want ಆಗಲೇಬೇಕು, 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 ಆಗಲೇಬೇಕು.
justice. justice.
We want justice. We want justice. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ನಿಲ್ಲಲೇಬೇಕು, ನಿಲ್ಲಲೇಬೇಕು. ಸಾವಿರ ಕುಟುಂಬ ಬೀದಿ ತಂದ ಸರ್ಕಾರಕ್ಕೆ, ಆರು ಸಾವಿರ ಕುಟುಂಬ ಬೀದಿ ತಂದ ಸರ್ಕಾರಕ್ಕೆ. ಎಲ್ಲಿವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
We want We want
justice. justice.
बोलो भारत माता की, बोलो कर्नाटक माता की.
ವಂದೇ ವಂದೇ.
ಇವತ್ತಿನ ಹೋರಾಟ ಎಂಟನೇ ದಿನಕ್ಕೆ ನಮ್ಮದು ಹೋರಾಟ ಕಾಲಿಟ್ಟಿದೆ. ಹೀಗಾಗಿ ದಿನಕ್ಕೊಂದು ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಏನು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದಂತ ಈ ಪ್ರಣಾಳಿಕೆಯನ್ನ ದಹನ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಇವತ್ತು ಇಟ್ಕೊಂಡಿದ್ದೇವೆ. ತಾವೇ ಹೇಳಿದ್ದಾರೆ, ಈ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದ್ರೆ ಅತಿಥಿ ಉಪನ್ಯಾಸಕರಿಗೆ ನಾವು ಕಾಯಮಾತಿ ಮಾಡ್ತೇವೆ ಅಂತ ಹೇಳಿ. ಸೊ ಹೀಗಾಗಿ ಇದನ್ನೆಲ್ಲವನ್ನ ಪ್ರಶ್ನಿಸಿ ಹಲವಾರು ವರ್ಷಗಳಿಂದ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸಭೆ ಆಗಿತ್ತು ನಮ್ದು ಕಳೆದ ವರ್ಷ. ಅವಾಗನೂ ಕೂಡ ನಮ್ಮ ಸರ್ಕಾರ ಈಗ ಬಂದಿದೆ. ಹಾಗಾಗಿ ನಾನು ಬರುವ ಈಗಿಷ್ಟು ತಗೊಳ್ಳಿರಪ್ಪ, ನಮ್ಮ ಮುಂದೆ ಬರುವ ದಿನಗಳಲ್ಲಿ ನಿಮಗೆ ಒಳ್ಳೇದು ಮಾಡ್ತೀನಿ ಅನ್ನುವಂಥ ಮತ್ತ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸಭೆಯಲ್ಲಿ ನನಗೆ ಹೇಳಿದ್ದಾರೆ. ನಾವೆಲ್ಲ ಪದಾಧಿಕಾರಿಗಳ ಜೊತೆಗೇನೆ ಮಾನ್ಯ ಅಂದಿನ ಪುಟ್ಟಣ್ಣ ಸಚಿವರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಉನ್ನತ ಶಿಕ್ಷಣ ಸಚಿವರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳಿದಂತ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಬಯಸ್ತೇನೆ, ಹೇಳಲಿಕ್ಕೆ ಬಯಸ್ತೇನೆ, ಆದಷ್ಟು ಬೇಗ ನೀವು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಎಲ್ಲವನ್ನೂ ಈಡೇರಿಸಿದ್ರ, ಸೊ ಇದನ್ನ ಈಡೇರಿಸಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ಈಗಾಗಲೇ ಕೂಡ ನಮ್ಮ ದಯಮಾರರಿಗೂ ಕೂಡ ಅತಿಥಿ ಉಪನ್ಯಾಸಕರು ಏನೋ ಪತ್ರ ಚಳುವಳಿಯನ್ನ ನಾವು ನಡೆಸಿದ್ದೇವೆ. ಹಾಗಾಗಿ ತಾವೆಲ್ಲ ನೋಡ್ಬೋದು, ಈಗ ಬಹಳಷ್ಟು ಅತಿಥಿ ಉಪನ್ಯಾಸಕರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ನಮ್ಮ ದಯಾಮರಣವನ್ನ ಕೋರಿ ಪತ್ರ ಚಳುವಳಿಯನ್ನ ನಡೆಸ್ತಾ ಇದ್ದೇವೆ.
We want, we want, we want, we want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want. ಅಯ್ಯಯ್ಯೋ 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 ಅಯ್ಯಯ್ಯೋ. We want, we want, we want. ಬೇಕೇ.
ಎರಡು ದಿನ ಹೋರಾಟ ಮಾಡ್ಬೇಕಂತ ಆಸೆ ಇದ್ರೆ ಇಲ್ಲ ಮಾಡಿ, ಇಲ್ಲ ಬೇಡ ಇವತ್ತು ಮುಗ್ಸಂಗಿದ್ರೆ
ಇಲ್ಲ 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 ಮುಗ್ಸಂಗಿಲ್ಲ ಸರ್. ನೋಡ್ರಿ, ನಾವು ಮುಗ್ಸಕ್ ಹೋಗಲ್ಲ. ಒಂದ್ ನಿಮಿಷ ಇಲ್ಲ ಇಲ್ಲಿ ಮಾಡ್ತೀವಿ ಸರ್. ಇಲ್ಲ ಏನಾಗ ಅಲ್ಲ ಸರ್, ಜಿಲ್ಲಾಡಳಿತ ಸರ್, ಇದು ಒಟ್ಟು ಸುಟ್ಟು ಹೋಗುತ್ತೆ ಸರ್, ಅರ್ಥ ಮಾಡ್ಕೊಳ್ಳಿ.
ಜಿಲ್ಲಾಡಳಿತ ಭವನ ಮುಂದೆ ಕೊಟ್ಟಿವಿ ಸುಟ್ಟು ಹೋಗಿ ದೊಡ್ಡ ಮನೆ
ಒಂದು ನಿಮಿಷ ಮಾಡ್ತೀವಿ ಸರ್, ಒಂದ್ ನಿಮಿಷ ಮಾಡ್ತೀವಿ ಅಲ್ಲಿ. ಏನು ಇದು ಮಾಡ್ತೀವ ಅಲ್ಲ ಸರ್, ಯಾರು ಯಾರು ಮಾಡಕ್ಕಾಗಲ್ಲ.
ರಸ್ತೆ ಬೇಡ, ಇಲ್ಲ ಮಾಡಿ.
ಮಾಡಿ ಸರ್, ಮಾಡಿ, ಮತ್ತೆ ಮಾಡಿ ಸರ್,
ನಾವು ಅರೆಸ್ಟ್ ಮಾಡಿ ಟೆಂಟ್ ತರಿಸ್ಬೇಕಾಗ್ತದೆ.
ಮಾಡಿ ಸರ್, ಮತ್ತೆ
ಬೇಡ ಬೇಡ, ದಯವಿಟ್ಟು ಬೇಡ. ನಾವು ಬೆಳಗಿಂದ ಹೇಳಕತ್ತೀನಿ, ಏನ್ ಮಾಡ್ತೀರಿ ಇಲ್ಲ ಮಾಡ್ರಿ.
ಸರ್, ಇಲ್ಲಿ ಮಾಡ್ತೀವಿ ಸರ್, ಸರ್, ಸ್ಟಾಪ್ ಮಾಡಲ್ಲ, ನಾವು ಸ್ಟಾಪ್ ಮಾಡಲ್ಲ, ಸ್ಟಾಪ್ ಮಾಡಲ್ಲ, ಇಲ್ಲಿ ಮಾಡ್ತೀವಿ ಸರ್.
ಏನ್ ಮಾಡ್ತೀರಿ ಇಲ್ಲ ಮಾಡ್ರಿ.
We want. ಬೇಕೇ ಬೇಕು, ಬೇಕೇ ಬೇಕು.
ಬೇಕು ಬೇಕೇ ಬೇಕು. We want, we want justice. We want justice.
ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಧಿಕ್ಕಾರ, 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 ಧಿಕ್ಕಾರ.
We want justice. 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬಿಡ್ರಿ ಸರ್,
ಸರ್, ನಮ್ದು ಇವತ್ತು ಎಂಟನೇ ದಿನ ಕಾಲಿಟ್ಟಿದೆ ಸರ್ ಹೋರಾಟ. ಆದರೆ ಪ್ರಣಾಳಿಕೆ ಒಳಗೆ ಹಾಕಿದ್ದಾರೆ ಸಿ ಎಂ ಅವರು, ಮಾಡ್ತೀವಿ ಕಾಯಮಾತಿ ಅಂತ ಹೇಳಿ, ಅದನ್ನು ಈಡೇರಿಸಿಲ್ಲ. ಆಮೇಲೆ ನಮ್ಮ ನಾನ್ ಯು ಜಿ ಸಿ ಆರ್ ಸಾವಿರ ಕುಟುಂಬನೂ ಬೀದಿಗೆ ತಂದಿದೆ. ಅದು ಬೀದಿಗೆ ತಂದ ಮೇಲೇನು ಕ್ವಾಲಿಫೈಡ್ ನಾವು ಕರ್ಕೊಂಡು ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ಕಮಿಷನರ್ ಮೇಡಮ್. ಅದನ್ನ ಕೂಡಲೇ ನಿಲ್ಲಿಸ್ಬೇಕು, ನಮ್ಮನ್ನು ಒಳಗೆ ಕರ್ಕೋಬೇಕು, ಆಮೇಲೆ ನಮ್ಮ ಭದ್ರತೆ ಕೊಡಬೇಕು, ಇಷ್ಟೇ ನಾವು ಕೇಳ್ಕೊಳ್ಳೋದು. ಆಮೇಲೆ ಹದಿನೆಂಟು ಏನ್ ನಿಮ್ non U G C U G C ಬಂದಿದ್ದು U G C guidelines two thousand eighteen afterwards, ನಾವು ಏಯ್ಟೀನ್ ಬಿಫೋರ್ ಇದ್ದವರು ನಮ್ಮನ್ನ ಒಳಗೆ ತಗೋರಿ, ನಮ್ಮನ್ನ ಕ ಇದನ್ನ ಮಾಡ್ಕೋರಿ. ಆಮೇಲೆ ನೀವೇನೈತಲ್ಲ ಮುಂದೆ ಏಯ್ಟೀನ್ ಆದವ್ರು ಜಾಯ್ನ್ ಆದವ್ರಿಗೆ ಅವ್ರಿಗೆಲ್ಲ ನೀವು ಯು ಜಿ ಸಿ ಗೈಡ್ಲೈನ್ಸಸ್ ಅನ್ವಯಿಸ್ರಿ. ನಾವು ಮುಂಚೆ ಏನು ಕಾರ್ಯನಿರ್ವಹಿಸಿದೇವಲ್ಲ, ನಮ್ ಇದನ್ನ ಮಾಡ್ರಿ, ನಮ್ ಕಾಯಮತಿ ಕೊಡ್ರಿ, ನಮ್ಮ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ. ಅದನ್ನು ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲ. ಅದನ್ನಾದ್ರೂ ಮಾಡ್ರಿ, ಅದನ್ನಾದ್ರೂ ನಿಮ್ ಕಡೆ ಕಾನೂನು ರಚನೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ, ಅದನ್ನ ಮಾಡಿ ಹೊರಡಿಸಿ ನಮಗೆ ಒಳಗ್ ಕರ್ಕೋರಿ. ಆಮೇಲೆ ಹುಡುಗರಿಗೂ ಅನ್ಯಾಯ ಆಗ್ತಾ ಇದೆ, ಎಕ್ಸಾಮ್ಸ್ ಹತ್ರ ಬರ್ತಾ ಇದಾವೆ, ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಸ್ಟಾಫ್ ಎಲ್ಲ ಇಲ್ಲೇ ಇದೆ, ಸ್ಟ್ರೈಕ್ನಲ್ಲೇ ಇದೆ. ಇನ್ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕ್ವಾಲಿಫೈಡ್ ನಡೀತಾ ಇದೆ. ಬಟ್ ಯಾವ ಕ್ಲಾಸಸ್ ನಡೀತಾ ಇಲ್ಲ, ಯಾವ ಟೆಸ್ಟ್ ನಡೀತಾ ಇಲ್ಲ. ಎಕ್ಸಾಮ್ಸ್ ಹತ್ರ ಬಂದವ ನವೆಂಬರ್ನಲ್ಲಿ ಆನ್ಯುವಲ್ ಎಕ್ಸಾಮ್ಸ್. ಸೊ ಮಕ್ಕಳ ಭವಿಷ್ಯ ಸರ್ಕಾರ ಕಡೆನೇ ಐತಿ. ಅವ್ರು ನಮಗೆ ಬೇಗ ಇಲ್ಲಿ ಅಂತ್ಯಗೊಳಿಸಿ ನಾವು ಮಾಡಿದ್ರೆ ನಾವು ಕ್ಲಾಸಿಗೆ ತಗೋತೇವಿ, ಇಲ್ಲ ಅಂದ್ರೆ ನಮ್ದು ಬೆಳಗಾವ್ ಮಟನು ಕಂಟಿನ್ಯೂ ಆಗತ್ತೆ ಸ್ಟ್ರೈಕ್, ಉಗ್ರವಾಗಿ ಹೋರಾಟ ಆಗತ್ತೆ. ದಾನೇಶ್ವರಿ ಗುಡ್ಡ, G F G C Haliyal.